ಆತ್ಮೀಯರೇ ನಮಸ್ಕಾರ, ಹೇಗಿದ್ದೀರಿ? ನೋಡಿ, ಯಡಿಯೂರಪ್ಪನವರ ಹಿರಿಯ ಪುತ್ರ ಶಿವಮೊಗ್ಗ ಸಂಸದ ಬಿ ವೈ ರಾಘವೇಂದ್ರ, ಬಹುಶಃ ಫಸ್ಟ್ ಟೈಮ್ ಈ ರೀತಿಯ ಉಗ್ರಾವತಾರದಲ್ಲಿ ರಾಘವೇಂದ್ರ ಅವ್ರನ್ನ ನೀವು ನೋಡಿರುವಂಥದ್ದು. ನಾನು ನಿಮಗೆ ಕಂಪ್ಲೀಟ್ ವಿಡಿಯೋ ತೋರಿಸ್ತೀನಿ, ಯಾಕಂದರೆ ಬಹಳ ದೊಡ್ಡ ಗಲಾಟೆ ಆಗಿದೆ. ಯಾವ ಲೆವೆಲಿಗೆ ಅಂದರೆ ರಾಘವೇಂದ್ರ ಹಾಗೂ ಕಾಂಗ್ರೆಸ್ ಮುಖಂಡರ ನಡುವೆ ಕೈ ಕೈ ಮಿಲಾಯಿಸುವ ಮಟ್ಟಿಗೆ, ಅಂದರೆ ನೂಕಾಟ, ತಳ್ಳಾಟ, ಎಳೆದಾಟ, ಹೇಳ್ದಲ್ಲ, ಹೊಡೆದಾಟದ ಹಂತಕ್ಕೆ ಹೋಗಿದೆ ಅಂದರೆ ನೀವು ಲೆಕ್ಕ ಹಾಕೊಳ್ಳಿ ಯಾವ ಲೆವೆಲ್ಲಿಗೆ ಗಲಾಟೆ ಆಗಿರ್ಬೋದು ಅಂತ. ಸಿ, ಕಾಂಗ್ರೆಸ್ ಮುಖಂಡ ಅಂದರೆ ಬೇರೆ ಯಾರು ಅಲ್ಲ, ಯಡಿಯೂರಪ್ಪನವರ ಇನ್ನೊಬ್ಬ ಪುತ್ರ ಬಿ ವೈ ರಾಘವೇಂದ್ರ ಅವರ ಸಹೋದರ ಬಿ ವೈ ವಿಜಯೇಂದ್ರ ಅವರ ವಿರುದ್ಧ ಶಿಕಾರಿಪುರದಲ್ಲಿ ಕಾಂಗ್ರೆಸ್ನಿಂದ ಸ್ಪರ್ಧಿಸಿ ಪರಾಭವಗೊಂಡಂಥ ಅಭ್ಯರ್ಥಿ ನಾಗರಾಜಗೌಡ ಅವರು ಹಾಗೂ ಬಿ ವೈ ರಾಘವೇಂದ್ರ ನಡುವೆ ಈ ಗಲಾಟೆ ಆಗಿರುವಂಥದ್ದು. ಸಿ, ಯಾವ ಕಾರಣಕ್ಕಾಗಿದೆ ಗಲಾಟೆ ನಾನು ನಿಮಗೆ ಹೇಳಿದ್ದೀನಿ, ಕಂಪ್ಲೀಟ್ ವಿಡಿಯೋ ತೋರಿಸ್ತೀನಿ ಗಲಾಟೆದು. ಆದರೆ ಗಲಾಟೆ ಆಗಿದ್ದೇನಕ್ಕೆ, ಯಾವ ಲೆವೆಲ್ಲಿಗೆ ಹೋಯಿತು, ಸೊ ಕೊನೆಗೆ ಏನಾಯಿತು, ಶುರು ಆಗಿದ್ದೆಲ್ಲಿಂದ ಅಂತಿಮವಾಗಿ ಮುಗ್ದಿದ್ದೆಲ್ಲಿಗೆ, ಇದಿನ್ನೂ ಎಲ್ಲಿಗೆ ಹೋಗ್ಬಿಟ್ಟತ್ತೆ, ಏನಾಗ್ತಾ ಇದೆ ಶಿವಮೊಗ್ಗದಲ್ಲಿ, ಎಸ್ ಅದೇ ವಿವರವನ್ನು ಕೊಡೋ ಸಲುವಾಗಿ ನಾನು ಬಂದಿದ್ದೇನೆ. ಆತ್ಮೀಯರೇ, ವಾರ್ತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ಬಿ ವೈ ರಾಘವೇಂದ್ರ ಯಡಿಯೂರಪ್ಪನವರ ಪುತ್ರ, ಅವರು ಒಂದು ರೀತಿ ಸೌಮ್ಯ ಸ್ವಭಾವಕ್ಕೆ ಸಾಮಾನ್ಯವಾಗಿ ಅವ್ರ ಹೆಸರುವಾಸಿ. ಎಲ್ಲೂ ಕೂಡ ಗಲಾಟೆ, ಗದ್ದಲ ಅಥವಾ ಏನೋ ಒಂದು ಲೂಸ್ ಟಾಕ್ ಮಾಡುವಂಥದ್ದು, ಕೆಟ್ಟ ಕಮೆಂಟ್ಗಳನ್ನ ಮಾಡುವಂಥದ್ದು, ಅಥವಾ ಯಾರ್ದೋ ವಿರುದ್ಧ ಅದು ರಾಜಕೀಯವಾಗಿಯೇ ಆಗಲಿ ದ್ವೇಷ ಭಾಷಣ ಮಾಡುವಂಥದ್ದು ಅಥವಾ ಆವಾಜ್ ಹಾಕೋದು, ಇವೆಲ್ಲ ನೀವು ನೋಡಲಿಕ್ಕೆ ಸಾಧ್ಯವೇ ಇಲ್ಲ. ಸಿ, ಅವರ ಪರ್ಸನಾಲಿಟಿನೇ ಆ ರೀತಿ, ಅವರ ವ್ಯಕ್ತಿತ್ವ ಆ ರೀತಿ ಇದೆ. ಸಿ, ವಿಜಯೇಂದ್ರ ಸ್ವಲ್ಪ ಅಗ್ರೆಸಿವ್ ಅಂತ ಹೇಳ್ತಾರೆ, ಆದರೆ ರಾಘವೇಂದ್ರ ಬಗ್ಗೆ ಆ ಅಭಿಪ್ರಾಯ ಇಲ್ಲ. ಅದಕ್ಕೆ ನಾನು ಹೇಳಿದ್ದು, for the first time Raghavendra ಅವ್ರನ್ನ ನೀವು ಒಂದು ಉಗ್ರಾವತಾರದಲ್ಲಿ ನೋಡ್ತಾ ಇದ್ದೀರಾ ಅಂತ ಹೇಳಿದೆ ನಾನು. ಇದು ಹೊಯ್ಕೈ, ಶಿವಮೊಗ್ಗದಲ್ಲಾದಂಥ ಹೊಯ್ಕೈ. ಕಾಂಗ್ರೆಸ್ ನಾಯಕರು ಹಾಗೂ ಬಿ ಜೆ ಪಿಯ ನಾಯಕರು, ಅದರಲ್ಲಿ ಬಿ ವೈ ರಾಘವೇಂದ್ರ ನೇತೃತ್ವದಲ್ಲಿ ಹಲವು ಸ್ಥಳೀಯ ಮುಖಂಡರೆಲ್ಲ ಇದ್ದರು. ಆಗಿದ್ದೇನು ವಿಷಯ ಆಗಿದ್ದೇನಪ್ಪ ಅಂದರೆ, ಸಿ ನಾಗರಾಜಗೌಡ ಶಿಕಾರಿಪುರದಲ್ಲಿ ಬಿ ವೈ ವಿಜಯೇಂದ್ರ ವಿರುದ್ಧ ಸ್ಪರ್ಧಿಸಿ ಸೋತಂಥ ನಾಗರಾಜಗೌಡರನ್ನ ಏನು ಮಾಡಿದ್ದಾರೆ, ಅಲ್ಲಿ ಗ್ಯಾರಂಟಿ ಅನುಷ್ಠಾನ ಸಮಿತಿಗೆ ಅಧ್ಯಕ್ಷರನ್ನಾಗಿ ಮಾಡಿದ್ದಾರೆ.
ಸಿ ಅಲ್ಲಿ ಯಾರ್ಯಾರು ಪರಾಭವಗೊಂಡವರಿದ್ದಾರೆ ಅಥವಾ ಅವ್ರ ಕುಟುಂಬದವರಿದ್ದಾರೆ ಅಥವಾ ಸ್ಥಳೀಯ ಪ್ರಭಾವಿ ಮುಖಂಡರಿದ್ದಾರೆ, ಅವ್ರನ್ನೇ ಗ್ಯಾರಂಟಿ ಸಮಿತಿ ಅಧ್ಯಕ್ಷರನ್ನಾಗಿ ಮಾಡಿರುವಂಥದ್ದು. ಸೊ ಅದರ ಸಭೆ ಸಿ ಅದರ ಸಭೆ ರೆಗ್ಯುಲರ್ ಆಗಿ ಆಗ್ತಾ ಇದೆ. ಸೊ ಆ ಸಭೆಯಲ್ಲಿ ಆದಂಥ ಗಲಾಟೆ ಇದು. ಸಿ ನಾಗರಾಜ್ ಗೌಡರು ಅಧ್ಯಕ್ಷ ಆಗಿರೋದ್ರಿಂದ ಅವ್ರ ನೇತೃತ್ವದಲ್ಲಿ ಸಭೆ ನಡೀತಾ ಇದೆ. ಅಧಿಕಾರಿಗಳೆಲ್ಲ ಇದ್ದಾರೆ, ಇವನ್ ಪೊಲೀಸ್ನವರು ಕೂಡ ಬಂದಿದ್ದಾರೆ ಗಲಾಟೆ ನಡೆಯುವಾಗ. ಅಲ್ಲಿ ಪೊಲೀಸ್ನವರೆಲ್ಲ ಇದ್ದಾರೆ, ನೀವು ನೋಡ್ಬೋದು. ಸಿ ಈ ಗಲಾಟೆ ನಡೆಯುವಾಗ ಬಿ ವೈ ರಾಘವೇಂದ್ರ ಬಂದಿದ್ದಾರೆ, ಬಿಜೆಪಿ ಮುಖಂಡರೆಲ್ಲ ಬಂದಿದ್ದಾರೆ. ವಿಷಯ ಏನಾಗಿದೆ, ಸಿ ನಾಗರಾಜ್ ಗೌಡರು ಸಭೆಗೆ ಸಂಸದರನ್ನಾಗಲಿ ಸ್ಥಳೀಯ ಶಾಸಕರನ್ನಾಗಲಿ ಯಾರನ್ನೆಲ್ಲ ಪ್ರೋಟೋಕಾಲ್ ಪ್ರಕಾರ ಕರಿಬೇಕೋ ಅವ್ರನ್ನ ಕರೀತಾ ಇಲ್ಲ, ಶಿಷ್ಟಾಚಾರವನ್ನು ಪಾಲಿಸ್ತಾ ಇಲ್ಲ ಅನ್ನುವಂಥದ್ದು ಆಕ್ಷೇಪ. ಅದರ ನಡುವೆಯೂ ರಾಘವೇಂದ್ರ ಅವರು ಬಂದಿದ್ದಾರೆ ಆ ಸಭೆಗೆ. ಸೊ ಆಗ ಅಲ್ಲಿ ಕಾರ್ಯಕರ್ತರ ನಡುವೆ ಮೊದಲು ಶುರುವಾಗಿದೆ, ನೀವು ಮನಸೋ ಇಚ್ಛೆ ಮಾಡ್ತಾ ಇದ್ದೀರಿ, ಬೇಕಾಬಿಟ್ಟಿ ಮಾಡ್ತಾ ಇದ್ದೀರಿ, ನಿಮ್ಮ ಜಾಗೀರ ಇದು, ಹಾಗೆ ಹೀಗೆ ಅಂತೆಲ್ಲ ಶುರುವಾಗಿದೆ. ಅದಕ್ಕೆ ಯಾರೊಬ್ರು ನೀನು ಯಾವನ್ ಕೇಳಕ್ಕೆ ಅಂತ ಶುರು ಮಾಡಿದ್ದಾರೆ. ಹಾಗೆ ಶುರು ಆಗಿದ್ದು ಅದು ಏಕವಚನಕ್ಕೆ ಹೋಗಿ ಪರ್ಸ್ನಲ್ ಆಗಿ, ಅಂದರೆ ವೈಯಕ್ತಿಕ ಬೈಗುಳದ ಮಟ್ಟಕ್ಕೆ ಇಳಿದು ಕಡೆಗೆ ಇಬ್ಬರು ಎದ್ದು ನಿಂತು ಅವ್ರ ಮೇಲೆ ಇವ್ರು ಬಂದು ಇವ್ರ ಮೇಲೆ ಅವ್ರು ಬಂದು ನೂಕಾಟ, ತಳ್ಳಾಟ, ಎಳೆದಾಟ, ಕೈ ಕೈ ಮಿಲಾಯಿಸೋ ಹಂತಕ್ಕೆ ಹೋಯ್ತು. ಪೊಲೀಸರು ಮಧ್ಯಪ್ರವೇಶ ಮಾಡಬೇಕಾಯ್ತು. ಹಾಗಾದ್ರೂ ಕಂಟ್ರೋಲ್ ಮಾಡ್ಲಿಕ್ಕಾಗಿಲ್ಲ. ಸಿ ನಾಗರಾಜ್ ಗೌಡ್ರನ್ನು ಅಧಿಕಾರಿಗಳಿಗೆ ಬೇರೆ ಅಲ್ಲಿ ಆವಾಜ್ ಹಾಕಿದ್ದಾರೆ. ಸೊ ಅದಕ್ಕೆ ರಾಘವೇಂದ್ರ ಅವರು, ನಿನ್ನ ಮನೆಗೆ ಬಂದಾಗ ಹೇಳಿ ಇದನ್ನೆಲ್ಲ, ನಾವು ನಿನ್ನ ಮನೆಗೆ ಬಂದಿಲ್ಲ, ಇದು ಸರ್ಕಾರಿ ಕಾರ್ಯಕ್ರಮ, ಸರ್ಕಾರಿ ಸಭೆ ಅನ್ನುವಂಥ ಮಾತೆಲ್ಲ ಹೇಳ್ತಿರೋದು ಅಲ್ಲಿ ಕೇಳಿಸುತ್ತೆ. ಅದಕ್ಕೆ ನಾಗರಾಜ್ ಗೌಡರು, ನಾನು ಅಧಿಕಾರಿಗಳಿಗೆ ಹೇಳಿದ್ದೀನಿ, ಅಧಿಕಾರಿಗಳಿಗೆ ಹೇಳೋ ಹಕ್ಕು ನನಗಿದೆ ಅಂತ ಅವ್ರು ಹೇಳ್ತಾರೆ. ಅಂದರೆ ಏಕವಚನದಲ್ಲಿ ವಾಕ್ಸಮರ ಅಷ್ಟೇ ಅಲ್ಲ, ಪರಸ್ಪರ ಕೈ ಕೈ ಮಿಲಾಯಿಸುವಂತಕ್ಕೆ ಹೋಗಿದೆ. ಸಿ ಕಡೆಗೆ ಹೊರಗೆ ಬಂದರೂ ಕೂಡ ಒಳಗಷ್ಟೇ ಅಲ್ಲ, ಸಭೆಯ ಒಳಗಷ್ಟೇ ಅಲ್ಲ, ಆ ಗಲಾಟೆ ಮಾಡ್ಕೊಂಡೆ ಹೊರಗೂ ಬರ್ತಾರೆ. ರಾಘವೇಂದ್ರ ಅವರಿಂದ ಬಿಜೆಪಿ ಕಾರ್ಯಕರ್ತರು ಬರ್ತಾರೆ, ಅವರಿಂದ ಕಾಂಗ್ರೆಸ್ ಕಾರ್ಯಕರ್ತರು ಬರ್ತಾರೆ, ನಾಗರಾಜ್ ಗೌಡರು ಬರ್ತಾರೆ, ನಾಗರಾಜ್ ಗೌಡರ ಹಿಂದೆ ಕಾಂಗ್ರೆಸ್ ಮುಖಂಡರು ಎಲ್ಲ ಬರ್ತಾರೆ, ಹೊರಗೂ ಬರ್ತಾರೆ. ಹೊರಗೆ ಬಂದರು ಅದು ಮುಂದುವರಿಯುತ್ತೆ, ಪೊಲೀಸರು ಕಂಟ್ರೋಲ್ ಮಾಡ್ಲಿಕ್ಕೆ ಹೋದ್ರು ಆಗೋದಿಲ್ಲ. ಕಡೆಗೆ ರಾಘವೇಂದ್ರ ಹೋಗಿ ಕಾರ್ ಹತ್ತಾರೆ, ಕಾರಲ್ಲಿ ಹತ್ತಿ ನಿಂತ್ಕೊಂಡು ಆವಾಜ್ ಹಾಕ್ತಾರೆ, ನೋಡ್ಕೊತೀನಿ ಅಂತ ಹೇಳಿ ಕೈ ಮಾಡಿ ಕೈ ಬೆರಳು ಮಾಡಿ ತೋರಿಸಿ ಕೂಗಾಡ್ತಾರೆ ಅವರು. ಆ ಲೆವೆಲಿಗೆ ಹೋಗುತ್ತೆ ಗಲಾಟೆ ಗದ್ದಲ ಅನ್ನುವಂಥದ್ದು. ಸಿ ಒಂದು ಗ್ಯಾರಂಟಿ ಸಮಿತಿಯ ಸಭೆ, ಆ ಸಭೆಯ ಶಿಷ್ಟಾಚಾರ ಪಾಲನೆ, ಈ ವಿಚಾರ ಯಾವ ಲೆವೆಲಿಗೆ ಹೋಯಿತು ಅಂದರೆ, ಬಹುಶಃ ಪೊಲೀಸ್ನವ್ರು ಮಧ್ಯಪ್ರವೇಶ ಮಾಡದೇ ಹೋಗಿದ್ದಿದ್ದರೆ ಏನಾಗ್ತಾ ಇತ್ತು ಗೊತ್ತಿಲ್ಲ. ಸಿ ಅಲ್ಲಿ ಬಹಳಷ್ಟು ಮಾತುಗಳೆಲ್ಲ ಬಂದಿದೆ. ಈ ಕಡೆಯಿಂದ ಗೋಮುಖ ವ್ಯಾಘ್ರ ಅಂತ ಕರೆದಿರೋದು, ಆ ಕಡೆಯಿಂದ ನೀವು ಅಪ್ಪನ ಮನೆ ಅಲ್ಲ ಇದು ಅಂತ ಹೇಳಿರೋದು, ಇಂಥದ್ದೆಲ್ಲ ಆಗಿದೆ. ಬಟ್ ಈ ಹಂತಕ್ಕೆ, ಈ ಲೆವೆಲ್ಗೆ ಸಾಮಾನ್ಯವಾಗಿ ಸಂಸದ ರಾಘವೇಂದ್ರ ಆ ಹಂತಕ್ಕೆ ಹೋಗಿಲ್ಲ. ಮತ್ತು ಯಾರೂ ಕೂಡ ಸಂಸದ ರಾಘವೇಂದ್ರ ಮೇಲೆ, ಯಡಿಯೂರಪ್ಪನವ್ರ ಪುತ್ರನ ಮೇಲೆ ಇದುವರೆಗೂ ಕೈ ಮಾಡುವ ಹಂತಕ್ಕೂ ಹೋಗಿರಲಿಲ್ಲ. ಆದರೆ ನಿನ್ನೆ ಅದಾಯಿತು ಅನ್ನುವಂಥದ್ದು. ಯಾಕೆ ಹೀಗಾಯಿತು ಅಂದರೆ ಅಲ್ಲಿ ಪರ್ಸ್ನಲ್ ಪಾಲಿಟಿಕ್ಸ್, ಲೋಕಲ್ ಪಾಲಿಟಿಕ್ಸ್ ಇದೆಯಲ್ಲ, ಅದು ಕಾರಣ.
ಸಿ ರಾಘವೇಂದ್ರ ಅವರೇ ಸಿ ರಾಘವೇಂದ್ರ ಯಾಕೆ ಡೈರೆಕ್ಟಾಗಿ ಹೋದ್ರು ಅಲ್ಲಿ ಈ ಗಲಾಟೆಗೆ? ಅವ್ರು ಯಾಕೆ ಮುಂದೆ ಹೋದರು? ಸಾಮಾನ್ಯವಾಗಿ ಬರುತ್ತೆ. ಸಿ ಕಾರ್ಯಕರ್ತರನ್ನ ಕಾರ್ಯಕರ್ತರೆಲ್ಲರೂ ಕೂಡ ಈ ರೀತಿ ಆಗ್ತಾ ಇದೆ ಅಂತಲೇ ಅಳಲು ತೋಡ್ಕೊಂಡಾಗ ಸಹ ರಾಘವೇಂದ್ರ ಕಾರ್ಯಕರ್ತರ ಪರವಾಗಿ ಅವರ ಧ್ವನಿಯಾಗಿ ಅದೇನಾಗುತ್ತೆ ನೋಡೇ ಬಿಡೋಣ ಅಲ್ಲಿ ಮುಂದೆ ಬಂದರು. ಅದೇ ಕಾರಣಕ್ಕಾಗಿ ಅವರ ಉಗ್ರಾವತಾರವನ್ನು ನೋಡ್ಲಿಕ್ಕೆ ಸಿಕ್ಕಿದ್ದು ಅಂತ. ಸೊ ಈ ರೀತಿಯಾಗಿ ಅಲ್ಲಿ ಗಲಾಟೆ ಗದ್ದಲ ನಡೆದು ಹೊಯ್ಕೈ ಹಂತಕ್ಕೆ ಹೋಗಿ ಕಡೆಗೆ ಪೊಲೀಸರು ಮಧ್ಯಪ್ರವೇಶ ಮಾಡಿ ರಾಘವೇಂದ್ರ ಅವರು ಅಲ್ಲಿಂದ ಸ್ಥಳ ಖಾಲಿ ಮಾಡಿದ್ಮೇಲೆ, ಅಲ್ಲಿಂದ ಮುಂದೆ ಹೋದ್ಮೇಲೆ, ಕಾರ್ ತಗೊಂಡು ಹೋದ್ಮೇಲೆ ಸ್ವಲ್ಪ ಕಂಟ್ರೋಲಿಗೆ ಬಂದಿದೆ. ಬಹುಶಃ ಈ ರೀತಿಯ ಘಟನೆ ಅದು ರಾಘವೇಂದ್ರ ಅವರು ರಾಜಕಾರಣದಲ್ಲಿ ಯಾವತ್ತೂ ಆಗಿರಲಿಲ್ಲ, ಆದರೆ ಈಗ ಆಗಿದೆ ಅನ್ನೋದು. ಬಹುಶಃ ಇದು ಇನ್ನೂ ಎಲ್ಲಿಗೆ ಹೋಗಿ ಮುಟ್ಟಿದ್ದು ಗೊತ್ತಿಲ್ಲ. ಯಾಕಂದರೆ ಇನ್ನು ಬೂದಿ ಮುಚ್ಚಿದ ಕೆಂಡ ಇದ್ದಾಗಿದೆ ಕಾರ್ಯಕರ್ತರ ನಡುವೆ, ಬಿಜೆಪಿ ಕಾರ್ಯಕರ್ತರು ಹಾಗೂ ಕಾಂಗ್ರೆಸ್ ಕಾರ್ಯಕರ್ತರ ನಡುವೆ ಶಿಕಾರಿಪುರದಲ್ಲಿ ಅನ್ನುವಂಥ ಮಾತಿದೆ. ಪೊಲೀಸ್ನವರೆಲ್ಲ ಕಂಟ್ರೋಲಿಗೆ ತೊಗೊಂಡಿದ್ದಾರೆ. ಮತ್ತು ರಾಘವೇಂದ್ರ ಸ್ವಲ್ಪ ಸೀಸನ್ಡ್ ಪೊಲಿಟಿಷಿಯನ್ ಆಗಿರೋದ್ರಿಂದ ಮುಂದುವರ್ಸಲಿಕ್ಕಿಲ್ಲ ಇದನ್ನು, ಅವರು ಮುಂದುವರ್ಸಲಿಕ್ಕೆ ಅವಕಾಶ ಕೊಡಲಿಕ್ಕಿಲ್ಲ. ಏನಿದ್ರು ಪೊಲಿಟಿಕಲಿ ಇದನ್ನು ಹ್ಯಾಂಡಲ್ ಮಾಡ್ಬೋದು ಅನಿಸುತ್ತೆ. ಬಟ್ ಏನಾಗಿದೆ, ನಾನು ಕಂಪ್ಲೀಟ್ ದೃಶ್ಯಗಳನ್ನ ಈಗ ಪ್ಲೇ ಮಾಡ್ತೀನಿ, ನೀವು ನೋಡಿ. ಹಾಗೆ ಇದರಲ್ಲಿ ನಿಮ್ಮ ಪ್ರಕಾರ ಯಾರ್ದು ತಪ್ಪು ಅನಿಸುತ್ತೆ? ರಾಘವೇಂದ್ರ ಅವ್ರ ತಪ್ಪ ಅಥವಾ ನಾಗರಾಜ್ ಗೌಡ ಅವ್ರ ತಪ್ಪ, ಅಥವಾ ಇದು ಕಾರ್ಯಕರ್ತರ ನಡುವಿನ ವೈಮನಸ್ಸಿನಿಂದ ಈ ಹಂತಕ್ಕೆ ಹೋಗಿದೆ, ಇದಕ್ಕೆ ದೊಡ್ಡವರು ಎಂಟರ್ ಆಗಬಾರ್ದಿತ್ತು ಅಂತೀರಾ? ಏನು ಹೇಳ್ತೀರಿ? ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವು ಇನ್ನೂ vaarthe ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ. ಈಗ ವಿಡಿಯೋ ನೋಡಿ.